ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಪೂರ್ಣ ಸಂಚಿಕೆಯನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಆರಂಭದಲ್ಲಿ ಸಾಧನ ಕೆಲಸದವ್ರನ್ನ ಕರೆದ್ಬಿಟ್ಟು ತಾತ ಸೂರಿ ತಾತ ತಗೊಳ್ಳೋ ಟ್ಯಾಬ್ಲೆಟ್ಸ್ಗಳನ್ನ ಹೇಳ್ತಿರ್ತಾರೆ. ಇದು ಬೆಳಗ್ಗೆ ತಿನ್ನೋದು, ಇದು ಮಧ್ಯಾಹ್ನ ತಿನ್ನೋದು, ಮತ್ತು ರಾತ್ರಿ ತಿನ್ನೋದು ಅಂತೇಳಿ ಕನ್ಫ್ಯೂಸ್ ಆಗಿ ಅಷ್ಟರೊಳಗೆ ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಆಗ ಸಾಧನ ಅಕ್ಕನ ಕೇಳ್ತೀನಿ ಅಂತ ಹೋಗಿ, ಅಕ್ಕ ರಾತ್ರಿ ಮಾವಯ್ಯ ಊಟ ಆದಮೇಲೆ ತಗೊಳ್ಳೋ ಟ್ಯಾಬ್ಲೆಟ್ಸ್ ಯಾವುದು ಅಂತ ಕೇಳ್ತಾರೆ. ಅದಕ್ಕೆ ಭಾರ್ಗವಿ ತುಂಬಾ ಕೋಪದಿಂದ ಬರ್ತಿರ್ತಾರೆ. ನಿಮ್ಗೆ ಗೊತ್ತಿಲ್ವಾ ಅಂತ ಕೇಳ್ತಾರೆ. ಇಲ್ಲ ಅಕ್ಕ ಅಂತ ಹೇಳಿದಾಗ, ಎಲ್ಲದಕ್ಕೂ ಅಕ್ಕ ಅಕ್ಕ ಅಂತ ಕೇಳ್ತಿದ್ರೆ ನೀನು ಯಾಕಿರೋದು ಸಾಧನ ಅಂತೇಳಿ ಕೋಪ ಮಾಡ್ಕೊತಾರೆ, ಕಿರಿಚ್ತಾ ಇರ್ತಾರೆ. ಆ ಬಾಕ್ಸಲ್ಲಿ ಪ್ರತಿಯೊಂದು ಕರೆಕ್ಟಾಗೇ ಇದೆ, ನೀನು ಅದಕ್ಕೆ ಕೈ ಹಾಕಿ ಮೆಸ್ಅಪ್ ಮಾಡಬೇಡ ಅಂತ ಕಿರ್ಚ್ತಾ ಇರ್ತಾಳೆ. ಯಾವುದೇ ಕೆಲಸ ಬರಲಿಲ್ಲ ಅಂದರೆ ಆ ಕೆಲಸನ ಮಾಡೋಕ್ಕೆ ಹೋಗಬಾರ್ದು ಸಾಧನ ಅಂತ ಹೇಳ್ತಾರೆ. ಆಗ ಸಾಧನ, ಅಲ್ಲ ಅಕ್ಕ, ಮಾವಯ್ಯ ಮಿಸ್ ಆಗಿ ಬೇರೆ ಟ್ಯಾಬ್ಲೆಟ್ಸ್ ತೊಗೊಂಡಿರ್ಬೋದು ಅಂತೇಳಿ ಕ್ಲೀನಾಗಿ ನೋಡ್ಕೊಡು ಅಂತ ಇವರೇ ಹೇಳಿದ್ದು, ಅದಕ್ಕೆ ನೋಡ್ತಾ ಇದ್ದೆ ಅಕ್ಕ ಅಂತ ಸಾಧನ ಹೇಳ್ತಾಳೆ. ಆಗ ಭಾರ್ಗವಿ, ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ ತಾನೆ, ಅದನ್ನು ನೋಡಿ ಗೊತ್ತಾಗಲಿಲ್ಲ ಅಂದರೆ ನಿನ್ನಂಥ ದಡ್ಡಿ ಇನ್ನೊಬ್ರಿಲ್ಲ ಅಂತೇಳಿ ಆ ಚೀಟಿನ ತೆಗೆದ್ಬಿಟ್ಟು ಸಾಧನ ಮುಖದ ಮೇಲೆ ಎರಚ್ಬಿಟ್ಟು ಹೊರಟೋಗ್ತಾಳೆ. ಇಲ್ಲಿ ಭಾರ್ಗವಿ, ಏನು ಮೇಡಮ್ ಕೋಪದಲ್ಲಿ ಕೊತ್ತ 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 ಅಂತ ಕುದೀತಾ ಇದ್ದೀರಾ? ಆ ರಾಮನ ಮೇಲಿನ ಕೋಪನ ನನ್ನ ಹೆಂಡತಿ ಮೇಲೆ ತೀರಿಸ್ತಾರಲ್ಲ ಯಾಕ್ರೀ ಅಂತ ಕೇಳ್ತಾನೆ. ರಾಮ ಬೋರ್ಡ್ ಮೆಂಬರ್ಸ್ ಮುಂದೆ ಮಾಡಿದ ಅನೌನ್ಸ್ಮೆಂಟ್ ಕೇಳಿ ನಿಮ್ಮ ರೋಷ ದ್ವೇಷ ಎಲ್ಲ ಡಬಲ್ ಆಗಿಬಿಟ್ಟಿದೆ ಅನಿಸುತ್ತೆ ಹಾಗಂತೇಳಿ ಸತ್ಯ ಜೋರಾಗಿ ನಗ್ತಾ ಇರ್ತಾನೆ. ನಮ್ಮ ರಾಮ್ ಫಸ್ಟ್ ಬೆಸ್ಟ್ ಆಪ್ಷನ್ ತೊಗೊಂಡಿದ್ದಾನೆ. ನಮ್ಮ ಅಶೋಕ ದೇಸಾಯಿ ಕಂಪನಿಗೆ COO, just like a wow. ನಮ್ಮ ರಾಮ ನಿನಗೆ ಹಾಕಬಾರ್ದಿತ್ತು ಪಂಗನಾಮ ಭಾರ್ಗವಿ ಅಂತೇಳಿ ಜೋರಾಗಿ ನಗ್ತಾ ಇರ್ತಾನೆ. ಇತ್ತ ಭಾರ್ಗವಿ, ಬೇಡ ಸುಮ್ಮನಿದ್ಬಿಡು, ನನ್ನನ್ನು ಮತ್ತೆ ಮತ್ತೆ ಕೆಣಕ್ತಾ ಇರಬೇಡ ಅಂತ ಹೇಳ್ತಾಳೆ. ಆಗ ಸತ್ಯ, ಸತ್ಯ ನಾನು ಸತ್ಯನೇ ಹೇಳೋದು, ಹೀಗೆಲ್ಲ ಗದರಿಸ್ಬಿಟ್ರೆ ಸುಮ್ಮನಿದ್ಬಿಡ್ತೀನ, ಆ ಪರಿಸ್ಥಿತಿಗೆ ಇನ್ನೂ ನಾನು ಹಾಗೆ ಬಂದಿಲ್ಲಮ್ಮ ಅಂತ ಹೇಳ್ತಾನೆ. ಏನು ಗೊತ್ತಾ, ನೀನು ಸುಳ್ಳಿನ ಮುಖವಾಡ ಹಾಕೊಂಡು ಬದುಕ್ತಾ ಇದೆಯಲ್ಲ, ಇನ್ಮೇಲೆ ಭಯ ಭಕ್ತಿಯಿಂದ ಇರೋದನ್ನು ಕಲ್ತ್ಕೋ. ಯಾಕೆ ಗೊತ್ತಾ, ಸುಳ್ಳಿನ ದಾರದಿಂದ ನಿನ್ನ ಮುಖವಾಡನ ನೀನು ಕಟ್ಕೊಂಡಿದ್ಯಲ್ಲ, ಆ ದಾರ ಸೌದೋಗ್ತಾ ಇದೆ. ಇನ್ನೇನು ಆ ದಾರ ಕಟ್ಟಾಗಿ ನಿನ್ನ ಮುಖವಾಡ ಕಳ್ಸಿಬಿಳುತ್ತೆ, ನಿನ್ನ ಅಸಲಿ ಮುಖವಾಡ ಎಲ್ಲರೂ ಕೂಡ ನೋಡೋಕ್ಕೆ ಸಿಗತ್ತೆ. ಈ ಮಾತಿಗೆ ಭಾರ್ಗವಿ ಮತ್ತಷ್ಟು ಕೋಪ ಹೆಚ್ಚಾಗಿ ಸತ್ಯ ಅಂತ ಕೂಗ್ತಾಳೆ. ಓ ಓ ಔಪ, ನೀನು ಎಷ್ಟು ಜನಕ್ಕೆ BP ಬರ್ಸಿಲ್ಲ, ಹೀಗೆಲ್ಲ ಕೂಗಾಡೋಕ್ಕೋಗಿ ನಿನಗೆ BP ಬಂದ್ಬಿಟ್ರೆ ಕಷ್ಟ, ಹುಷಾರು ಸಮಾಧಾನ ಅಂತ ಹೇಳ್ತಾನೆ. ಹಾಗೆ ಇನ್ನೊಂದು ವಿಷಯ ನಾನು ನಿನಗೆ ಹೇಳಿದೆ ಅಲ್ವಾ, ಈ ಮನೆಯಲ್ಲಿ ವಾಣಿ ಅತ್ತಿಗೆಯ ಕಣ್ಣಿದೆ, ಅದು ನಿನ್ನ ಬೆನ್ನಿಗೆ ಇದೆ, ನೀನು ಯಾರಿಗೂ ಏನೂ ಮಾಡೋಕ್ಕಾಗಲ್ಲ.
ಮುಂಚೆ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಅನುಭವಿಸ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ. ಹೀಗೆ ಹೇಳಿ ಸತ್ಯ ಅಲ್ಲಿಂದ ಹಾಡು ಹೇಳ್ತಾ ಹಾಗೆ ಹೋಗ್ತಾರೆ. ಅತ್ತ ಭಾರ್ಗವಿ ಮುಖದ ಮೇಲೆ ತುಂಬಾ ಬೆವ್ತಿರ್ತಾಳೆ. ತುಂಬಾ ಭಯದಿಂದ ಮುಖದ ಮೇಲಿಂದ ಬೆವರನ್ನು ಸೀಟ್ಕೊಂಡು ನಿಂತ್ಕೋತಾರೆ. ಇತ್ತ ರಾಮ್, ಮಗ ಇನ್ಮೇಲೆ ಯಾವ ಜನಗಳು ಏನು ಕೂಡ ಮಾತಾಡಬಾರ್ದು, ಜನಗಳಿಗೆ ಏನು ಅನಿಸುತ್ತೋ ಅದನ್ನೇ ಮಾತಾಡ್ಬಿಡ್ತಾರೆ. ಆದರೆ ನನ್ನ ಫ್ರೆಂಡನ್ನು ಜಡ್ಜ್ ಮಾಡೋದು ನನಗೆ ಇಷ್ಟ ಇಲ್ಲ. ಆದ್ದರಿಂದ ನಾನು ನಿನಗೆ ಒಂದು ಸರ್ಪ್ರೈಸನ್ನು ಕೊಡ್ತಾಯಿದ್ದೀನಿ ಕಣೋ ಅಂತ ರಾಮ್ ಅಶೋಕ್ ಹೇಳ್ತಾರೆ. ಒಂದು ನಿಮಿಷ ಇರು ಅಂತೇಳಿ ತನ್ನ ಜೇಬಲ್ಲಿದ್ದ ಕೀಯನ್ನು ಕೊಟ್ಟು ಹೊಸ CEOಗೆ ಹೊಸ ಮನೆ ಅಂತೇಳಿ ಕೀ ಕೊಡ್ತಾನೆ. ಇದಕ್ಕೆ ಅಶೋಕ್, ಏನು ನಿನಗೆ ತಲೆ ಕೆಟ್ಟಿದೆಯಾ, ಈ ರೀತಿ ಹುಚ್ಚಾಟ ಆಡಿದರೆ ಸರಿ ಇರಲ್ಲ ನೋಡು. ಅದಕ್ಕೆ ರಾಮ್, ನಾನು ಇದನ್ನೆಲ್ಲ ಗಿಫ್ಟ್ ಅಂತ ಕೊಡ್ತಾ ಇಲ್ವೋ, ನೀನು ನನ್ನ ಆಫೀಸ್ನಲ್ಲಿ ನನ್ನ ಜವಾಬ್ದಾರಿ ಹೊತ್ಕೊಂಡು ಎಲ್ಲ ಕೆಲಸನ ಜವಾಬ್ದಾರಿಯಿಂದ ಮಾಡಿದ್ಯಾ, ಅದು ಅಲ್ಲದೆ ಈಗ CEO, ನೀನು ಇದಕ್ಕೆ ಡಿಸರ್ವ್ ಕಾಣು ಅಂತ ಹೇಳ್ತಾನೆ. ಅದಕ್ಕೆ ಅಶೋಕ್, ಲೋ ಮಗ, ನನಗಿದೆಲ್ಲ ಬೇಡ ಕಣೋ, ನನಗೆ ಪುಟಾಣಿ ಮನೆಯೇ ಸಾಕು. ಅದು ಅಲ್ಲದೆ ನಾನು ಜಾಸ್ತಿ ಹೊತ್ತು ನಿಮ್ಮನೇಲೇ ಇರ್ತೀನಿ, ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀನಿ, ನನಗೆ ಇಷ್ಟಿದ್ರೆ ಸಾಕು ಕಣೋ, ಅದೇ ನನ್ನ ಪ್ರಪಂಚ ಅಂತಾನೆ ಅಶೋಕ್. ಆಗ ರಾಮ್, ಅಲ್ಲ ಕಣೋ ಅಂದಾಗ, ಇದೆಲ್ಲ ಬೇಡ, ನೀನು ಕೊಟ್ಟಿರೋ ಜವಾಬ್ದಾರಿನ ತಲೆ ಮೇಲೆ ಹೊತ್ಕೊಂಡು ಮಾಡ್ತೀನಿ, ಇದೆಲ್ಲ ಬೇಡ ಅಂತೇಳಿ ಕೀನ ವಾಪಸ್ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಇತ್ತ ಭಾರ್ಗವಿ, ಇವತ್ತು ನಮ್ಮ ಅಶೋಕ್ ಸಾಹೇಬರು COO ಆಗಿರೋದಕ್ಕೆ ನನ್ನ ಕೈಯಾರ ನಾನೇ ಜಾಮೂನನ್ನು ಮಾಡಿದ್ದೀನಿ, ತಗೋ ಅಶೋಕ ಅಂತ ಹೇಳಿ ಕೊಡ್ತಾ ಇರ್ತಾನೆ. ಆಗ ಅಶೋಕ್, ನನಗೆಲ್ಲ ಇದು ಯಾಕೆ ಭಾರ್ಗವಿ ಚಿಕ್ಕಿ, ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಸೂರಿತಾತ, ಅಶೋಕ ಸಂತೋಷನ ಸಂಭ್ರಮದಿಂದ ಆಚರಿಸ್ಬೇಕು ಕಣೋ, ತಗೊಳ್ಳೋ ಸ್ವೀಟು ಅಂತ ಹೇಳ್ತಾನೆ. ನಿಜವಾಗ್ಲೂ ಖುಷಿ ಆಗ್ತಿದೆ ಅಶೋಕ್, ಅಪ್ಪು ಥರ ನೀನು ಕೂಡ ನಮ್ಮನೆ ಮಗನೇ. ಆಫೀಸ್ನಲ್ಲಿ ಎಲ್ಲ ಕೆಲಸನೂ ನೀಟಾಗಿ ಮಾಡ್ತೀಯ, ಹಾಗೆ ಮನೇಲಿ ಮನೆಯವ್ರ ಥರನೇ ಎಲ್ಲರ ಜೊತೆ ಬೆರಿತೀಯ. ಅಪ್ಪು, ನನಗಂತೂ ಗ್ಯಾರಂಟಿ ಇದೆ ಎಲ್ಲ ಕೆಲಸನೂ ಅಶೋಕ್ ನೀಟಾಗಿ ಮಾಡ್ತಾನೆ ಅಂತೇಳಿ. ಅಶೋಕಿಂದ ನಮ್ಮ ಕಂಪ್ನಿ ಇನ್ನೂ ಎತ್ತರಕ್ಕೆ ಬೆಳೆಯುತ್ತೆ ಅಂತ ಅನಿಸ್ತಾದೆ. ಅದು ಅಲ್ಲದೆ ನಿನ್ನೊಬ್ಬನಿಂದ ಕಣೋ ಇಷ್ಟೆಲ್ಲ ಪ್ರೌಡ್, ಇಷ್ಟೆಲ್ಲ ಯೋಚನೆ ಮಾಡೋ ಶಕ್ತಿ ಇರೋದು ಅಪ್ಪು ಅಂತೇಳಿ ಭಾರ್ಗವಿ ಎಲ್ಲರಿಗೂ ಜಾಮೂನ್ ಕೊಡ್ತಾಳೆ. ಸದ್ಯ ಚರಣ್ ಈ ಆಫೀಸಿಂದ ತೊಲಗ್ದ, ಗೊತ್ತಿರೋರು ನಂಬಿಕಸ್ಥರನ್ನ ಮಾತ್ರ ಇನ್ನು ಆಫೀಸಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ಲು ಭಾರ್ಗವಿ. ಅದಕ್ಕೆ ಸೂರಿ ತಾತ, ಹೌದಮ್ಮ. ಅದಕ್ಕೆ ರಾಮ್ ಕೂಡ, ಹೌದು, ಇನ್ಮೇಲೆ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕಾದ್ರೆ ಅವರ ಹಿಸ್ಟ್ರಿನ ತಿಳ್ಕೊಂಡು ಅಪಾಯಿಂಟ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಹೌದು ಹೌದು ಅಪ್ಪು, ನಮ್ಮವ್ರನ್ನ ಅಪಾಯಿಂಟ್ ಮಾಡ್ಕೊಂಡ್ರೆ ಇಂಥ ತಲೆನೋವೇ ಇರಲ್ಲ ಅಂತ ಹೇಳ್ತಾರೆ ಭಾರ್ಗವಿ. ಇತ್ತ ಅಶೋಕ್, ಚಿಕ್ಕಿ ಈಗ ಮಾತಾಡ್ತಾರೆ ನೋಡ್ರೆ ಏನೂ ಅರ್ಥನೇ ಆಗ್ತಾ ಇಲ್ವಲ್ಲ ಅಂತ ಮಾತಾಡ್ಕೋತಾನೆ. ಇತ್ತ ಸತ್ಯ ವಿಶ್ವಂಗೆ ಹೇಳ್ತಾನೆ, ಅಲ್ಲ ಕಣೋ ವಿಶ್ವ, ನಿನ್ನೆಂಡ್ರು ಇಷ್ಟು ಚೆನ್ನಾಗಿ ಮಾತಾಡ್ತೀಯಲ್ಲ, ಇಷ್ಟೊಂದು ಒಳ್ಳೊಳ್ಳೆ ಥರ ಮಾತಾಡ್ತಿದ್ದಾಳೆ ಅಂತ ಕೇಳಿದಾಗ ವಿಶ್ವ, ಇಷ್ಟು ಒಳ್ಳೊಳ್ಳೆ ಥರ ಮಾತಾಡ್ತೀಯಲ್ಲ ಅಂದರೆ ಅಶೋಕಂಗೆ ಏನೋ ಗ್ರಾಚಾರ ಇದೆ ಅಂತಲೇ ಅರ್ಥ.
ಇನ್ನು ಅಶೋಕ ಬೋಲ್ಡ್ ಆಗ್ತಾನೆ, ವಿಕೆಟ್ ಹೋಗುತ್ತೆ ಅಂತೇಳಿ ವಿಶ್ವ ಹಾಗೂ ಸತ್ಯ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಇತ್ತ ಭಾರ್ಗವಿ, ನನಗೆ ಇಬ್ಬರು ಸೇರಿ ಚಳ್ಳೆಹಣ್ಣು ತಿನ್ಸಿರಲ್ವ, rama ವಿಶ್ವನೇ ಎಲ್ಲ ಮಾಡಿರೋದು ಅಂತ ಅಂದ್ಕೊಂಡಿದ್ದಾನೆ, ಇನ್ಮೇಲೆ ನೋಡಿ ನಿಮ್ಮ ಗತಿ ಅದೋ ಗತಿ ಅಂತ ಅನ್ಕೋತಾಳೆ. ಇತ್ತ ಸಿಹಿ, ಸೀತಮ್ಮ ಲೆಟ್ರೆಲ್ಲ ಹೋಗಿರ್ತಲ್ವ ಅಂತ ಕೇಳ್ತಾಳೆ. ಅದಕ್ಕೆ sitha, ಇವತ್ತಾನೇ ಪೋಸ್ಟ್ ಮಾಡಿದ್ಯಾ, ಎಲ್ಲ ಹೋಗಿರುತ್ತೆ, ನಾಳೆ ಹೋಗಿ ನಿನ್ನ ಫ್ರೆಂಡನ್ನು ಕೇಳು, ಎಲ್ಲ ಬಂದಿರುತ್ತೆ ಅಂತ ಹೇಳ್ತಾರೆ. ಆಗ ಸಿಹಿ, ಸೀತಮ್ಮ ಲೆಟರ್ನ ನನ್ನ ಫ್ರೆಂಡಿಗೂ ಬರ್ದಿದ್ದೀನಿ ಅಂತಾಳೆ ಸಿಹಿ. ನೀನು ಯಾವಾಗಲೇ ಅವ್ರಿಗೆ ಲೆಟರ್ ಬರ್ದೆ ಅಂತ sitha ಕೇಳ್ತಾರೆ. ನೀನೀಗ ಬೈಬೇಡ, ನೀನು ಫೋನ್ ಮಾಡಬೇಡ ಅಂತ ಹೇಳಿದ್ಯಾ, ಆದರೆ ಲೆಟರ್ ಕಳಿಸ್ಬೇಡ ಅಂತ ಹೇಳಿದ್ಯಾ? ಸೀತಮ್ಮ, ನೀನು ಫೋನ್ ಮಾಡು ಅಂತ ಪರ್ಮಿಷನ್ ಕೊಟ್ಟರೆ ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಕಾರ್ಡ್ ಸಿಗ್ತಾ ಅಂತ ಕೇಳಲಾ? ಅದಕ್ಕೆ ಸೀತಮ್ಮ ಏನು ಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಹಾಗಲ್ಲ ಸೀತಮ್ಮ, ನನ್ನ ತಾತ ಹೇಳ್ತಿದ್ರು ಅಡ್ರೆಸ್ ಸರಿ ಇಲ್ಲ ಅಂದರೆ ಕಾರ್ಡು ಸಿಗಲ್ವಂತೆ, ಪ್ಲೀಸ್ ಸೀತಮ್ಮ ಒಂದೇ ಒಂದು ಸಲ ಫೋನ್ ಮಾಡಿ ನನ್ನ ಫ್ರೆಂಡಿಗೆ ಕಾರ್ಡ್ ಸಿಗ್ತಾ ಅಂತ ಕೇಳಲ್ಲ ಪ್ಲೀಸ್. ಅದಕ್ಕೆ sitha, ಸಿಹಿ ಈ ಲೆಟರ್ ಬರೆದು ಅವರು ಅಲ್ಲಿಂದ ಆನ್ಸರ್ ಬರೋದು ಇದನ್ನೆಲ್ಲ ಕಾಯ್ತಾ ಇರ್ತೀವಲ್ಲ, ಅದರಲ್ಲಿ ಸಿಗೋ ಖುಷಿನೇ ಬೇರೆ, ಆದರೆ ಈ ಫೋನು ಮೆಸೇಜಲ್ಲಿ ಆ ಖುಷಿ ಸಿಗಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಸಿಹಿ, ಸೀತಮ್ಮ ನೀನು ಅವ್ರ ಲೆಟರ್ಗೋಸ್ಕರ ಏನು ಆನ್ಸರ್ ಕೊಡ್ತೀಯ ಅಂತ ನಮ್ಮ ರಾಮ್ ಕೂಡ ಕಾಯ್ತಾ ಇರ್ತಾರಲ್ವ ಅಂತ ಹೇಳ್ತಾರೆ. ನನ್ನ ಫ್ರೆಂಡ್ ಲೆಟರ್ ಕಳಿಸಿರಲ್ವಾ, ಅದಕ್ಕೆ ನೀನು ಆನ್ಸರೇ ಮಾಡಿಲ್ಲ, ಪಾಪ ನನ್ನ ಫ್ರೆಂಡು ಕಾಯ್ತಾ ಇರ್ತಾರೆ. ಆಗ sitha, ನೀನು ಫೋನ್ ಮಾಡಿ ಕೇಳೋದಾದರೆ ಲೆಟರ್ ಯಾಕೆ ಬರ್ದೆ, ಲೆಟರ್ ಬರೆದ ಮೇಲೆ ಕಾಯೋಕ್ಕೂ ರೆಡಿಯಾಗಿರಬೇಕು ಅಂತ sitha ಸಿಹಿಗೆ ಹೇಳ್ತಾಳೆ. ಸರಿ ಸೀತಮ್ಮ ಕಾಯ್ತೀನಿ ಅಂತ ಸಿಹಿ ಹಾಗೆ ಕೂತ್ಕೋತಾಳೆ. ಸರಿ ಈಗ ಮಲ್ಕೋಬಾ ಅಂತ sitha ಕರೀತಾಳೆ. ಇತ್ತ ಪೋಸ್ಟ್ ಮ್ಯಾನ್ ದೇಸಾಯಿಯವರ ಮನೆ ಹತ್ರ ಹೋಗ್ತಾನೆ. ಏನು ಸರ್ ಇದು, ಸರಿಯಾಗಿ ಅಡ್ರೆಸ್ಸನ್ನು ಬರೀದೆ, ಶ್ರೀರಾಮ್ ದೇಸಾಯಿ ಅಂತ ಬರೆದಿದ್ದಾರೆ. ಕೊನೆಗೆ ಯಾರಿಗೋ ಫೋನ್ ಮಾಡಿ ಟಿವಿಯಲ್ಲಿ ಬಂದಿರಲ್ಲ ಅವರು ಅಂತ ಹೇಳಿದರು. ಅಡ್ರೆಸ್ ತಿಳ್ಕೊಂಡು ಕೇಳಿಕೊಂಡು ಇಲ್ಲಿ ಬರೋಷ್ಟ್ರೊಳಗೆ ಸಾಕಾಗೋಯ್ತು ಅಂತೇಳಿ ಪೋಸ್ಟ್ ಮ್ಯಾನ್ ಬೈತಾ ಕಾರ್ ಡ್ರೈವರ್ಗೆ ಲೆಟರ್ನ ಕೊಡ್ತಾ ಇರ್ತಾನೆ. ಅತ್ತ ಭಾರ್ಗವಿ ಅದನ್ನು ನೋಡಿ ಏನದು ಅಂತ ಕೇಳ್ತಾಳೆ. ಆಗ ಪೋಸ್ಟ್ ಮ್ಯಾನ್ ಲೆಟರ್ ಬಂದಿದೆ ಅಂತ ಡ್ರೈವರ್ ಹೇಳ್ತಾರೆ. ಪೋಸ್ಟ್ ಮ್ಯಾನ್ ಲೆಟರ್ನ ತೆಗೆದುಕೊಂಡೋಗಿ, ಮೇಡಮ್ ಪಿನ್ ಕೋಡ್ ಇದ್ರೂ ಅಡ್ರೆಸ್ಸಿಗೆ ಲೆಟರ್ ಕಳಿಸೋದು ತುಂಬಾ ಕಷ್ಟ, ಅದರಲ್ಲಿ ಮೊನ್ನೆ ಟಿವಿಲಿ ಬಂದಿರಲ್ಲ, ಆಗಿಂದ ಎಷ್ಟು ಫೇಮಸ್ ಆಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನಿಮ್ಮನ್ನು ಹುಡ್ಕೊಂಡು ಈ ಲೆಟರ್ನ ತಂದಿದ್ದೀನಿ ಅಂತ ಲೆಟರ್ ಕೊಡ್ತಾನೆ. ಆ ಲೆಟರ್ನ ಭಾರ್ಗವಿ ಕೈ ಕೊಡ್ತಾನೆ. ಅದರಲ್ಲಿ ಏನೇ ಶ್ರೀರಾಮ್ ದೇಸಾಯಿ ಬೆಂಗಳೂರು ಅಂತ ಬರೆದಿರುತ್ತೆ. ಇತ್ತ ರಾಮ್ ಚಿಕ್ಕಿ ಏನದು ಅಂತ ಬರ್ತಾರೆ. ಆಗ ಲೆಟರ್ ತೊಗೊಂಡು ನಿನ್ನ ಹೆಸರೇ ಬರ್ದಿದೆ ಕಣೋ, ಹೇಗೆ ಗೀಚಿದಾರೆ ನೋಡು ಅಂತ ಕೊಡ್ತಾರೆ. ಆಗ ರಾಮ್ಗೆ ಇದು ಸಿಹಿ ಪುಟ್ಟನೇ ಬರ್ದಿರೋ ಲೆಟರ್ ಅಂತ ಗೊತ್ತಾಗುತ್ತೆ. ನಗ್ತಾ ಇರ್ತಾರೆ. ಯಾರಪ್ಪು ಯಾರೋ ಆ ಲೆಟ್ರ್ ಬರ್ದಿರೋದು ಅಂತ ಕೇಳ್ತಾರೆ ಭಾರ್ಗವಿ. ಅದು ಪೋಸ್ಟ್ ಕಾರ್ಡ್ ನನ್ನ ಫ್ರೆಂಡ್ದು ಅಪ್ಪಿ, ನನ್ನ ಫ್ರೆಂಡಿಂದ ಬಂದಿರೋ ಪೋಸ್ಟ್ ಕಾರ್ಡ್ ಚಿಕ್ಕಿ ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ಯಾರಪ್ಪು ಪೋಸ್ಟ್ ಕಾರ್ಡ್ ಕಳಿಸೋರು ಅಂತಾರೆ. ಹೌದು, ಈಗಿನ ಕಾಲದಲ್ಲಿ ಮೊಬೈಲ್ ಇದ್ದಾಗ ಈಗ ಮಾಡೋರು ತುಂಬಾ ರೇರ್ ಅಲ್ವಾ ಅಂತ ರಾಮ್ ಹೇಳ್ತಾರೆ. ಇದೆಲ್ಲ ನೋಡಿದ್ರೆ ಖುಷಿ ಆಗುತ್ತಲ್ವ, I am so happy ಅಂತೇಳಿ ಲೆಟರ್ ತೊಗೊಂಡು ಒಳಗೋಗ್ತಾರೆ ರಾಮ್. ಇತ್ತ ಭಾರ್ಗವಿ, sitha ಬಿಟ್ಟರೆ ಇನ್ಯಾವ ಫ್ರೆಂಡ್ ಇದ್ದಾರೆ, ಅದು ಪೋಸ್ಟ್ ಕಾರ್ಡಲ್ಲಿ ಈ ರೀತಿ ವಿಚಿತ್ರವಾಗಿ ಬರ್ದು ಕಳಿಸಿರೋದು ಅಂತೇಳಿ ಯೋಚನೆ ಮಾಡ್ತಾನೆ ಹೇಳ್ತಾಳೆ. ಇತ್ತ ವಿಶ್ವಂಗೆ ಚರಂಡಿಯಿಂದ ಕಾಲ್ ಬರುತ್ತೆ. ಭಾರ್ಗವಿ, ಇದೇನು ಚರಂಡಿ ಫೋನ್ ಮಾಡ್ತಿದ್ದಾನೆ, ನಾನು ಫೋನ್ ಪಿಕ್ ಮಾಡಲ್ಲ ಅಂತ ಕೇಳ್ತಾನೆ.
ಹಾಗೆ ಏನು ಪ್ಲ್ಯಾನ್ ಮಾಡಿದ್ಯಾ ಅಂತ ಕೇಳ್ತಾನೆ. ಇದಕ್ಕೆ ಭಾರ್ಗವಿ ಪಿಕ್ ಮಾಡಬೇಡ ಅಂತ ಹೇಳ್ತಾನೆ. ಅಯ್ಯೋ ನಾನ್ಯಾಕೆ ಪಿಕ್ ಮಾಡಲಿ, ಇವನು ನನ್ನ ಟೀಮಲ್ಲೇ ಇಲ್ಲ, ಇವ್ನು ನಾನೇನಾರು ಸೆಲೆಕ್ಷನ್ ಕಮಿಟಿ ಮೆಂಬರ್ ಆದರೆ ಇವನನ್ನು ಸೆಲೆಕ್ಷನ್ ಮಾಡೋದೇ ಇಲ್ಲ ಅಂತ ಹೇಳ್ತಾನೆ ವಿಶ್ವ. ಇದಕ್ಕೆ ಭಾರ್ಗವಿ, ನನಗೆ ಕಾಲ್ ಮಾಡೋಗಿಲ್ವಲ್ಲ, ಅವನ್ನ ಆಫೀಸಿಂದ ಹೊರಗಡೆ ಹಾಕಿದ್ದೀನಲ್ವಾ, ನನ್ನ ಫೋನಿಂದ ಅವನನ್ನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ದೀನಿ, ಅದಕ್ಕೆ ನಿನಗೆ ಕಾಲ್ ಮಾಡಿರ್ಬೋದು ಅಂತ ಹೇಳ್ತಾಳೆ ಭಾರ್ಗವಿ. ಅಲ್ಲ ಭಾರ್ಗು, ಇಷ್ಟು ದಿನ ಅವನ ಆಫೀಸಲ್ಲಿ ನೀನು ಹೇಳ್ದಾಗೆಲ್ಲ ಕೇಳ್ತಾ ಇದ್ದ ತಾನೆ, ಯಾಕೆ ಕೆಲಸ ಮಾಡಿದೆ? ಈಗ ನೋಡು, ಅವನು ಗಾಯ ಆಗಿರೋ ಹುಲಿ ರೀತಿ, ಏನು ಬೇಕಾದ್ರೂ ಮಾಡ್ಬೋದು, ನೀನು ಸ್ವಲ್ಪ ಹುಷಾರಾಗಿರೋ ಭಾರ್ಗು ಅಂತ ಹೇಳ್ತಾನೆ. ಅದಕ್ಕೆ ಭಾರ್ಗವಿ, ನಿನ್ನಿಂದ ಅಡ್ವೈಸ್ ತೊಗೊಳ್ಳೋ ಲೆವೆಲಲ್ಲಿ ನಾನು ಇನ್ನೂ ಬಂದಿಲ್ಲ, ನೀನು ಕೂಲಾಗಿರು ಅಂತ ಹೇಳ್ತಾಳೆ. ಹೌದು, ನಿನಗೇನಾಯಿತು? ಆಲ್ ಆಫ್ ಎ ಸಡನ್ ಮರ್ಯಾದಾ ಪುರುಷೋತ್ತಮ ಆಗ್ಬಿಟ್ಟಿದೆಯಾ? ವಯಸ್ಸಾಯ್ತಾ ಇಲ್ಲ ನಿಮ್ಮ ಅಣ್ಣ ಅದಕ್ಕೆ ನೆನಪಿಗೆ ಬಂದ್ರ ಅಂತ ಭಾರ್ಗವಿ ವಿಶ್ವನ ಕೇಳ್ತಾಳೆ. ನೋಡ್ ಭಾರ್ಗು, ಅಣ್ಣ ಅದಕ್ಕೆ ವಿಷಯಕ್ಕೆ ಬರಬೇಡ ಅಂತ ವಿಶ್ವ ಹೇಳ್ತಾನೆ. ನೋಡು, ನೀನು ಚೆನ್ನಾಗಿ ತಿನ್ಕೊಂಡು ಮನೇಲಿರು, ಏನು ಮಾಡಬೇಕು ಅಂತ ನನಗೆ ಗೊತ್ತು. ಅದಕ್ಕೆ ವಿಶ್ವ, ಅಲ್ಲ ಭಾರ್ಗು, ಈಗ ನಾನಿರೋದು ಹಾಗೆ ತಾನೇ, ಎಕ್ಸ್ಟ್ರಾ ಪ್ಲೇಯರ್ ನಾನು, ಆಟಕ್ಕೊಂಟು ಲೆಕ್ಕಕ್ಕಿಲ್ಲ, ನಿನ್ಗೆ ಇಷ್ಟು ಗೊತ್ತಿದ್ದೀರಾ, that's very good. ನಿನ್ನ ಜೊತೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಮಾವಂಗೆ ಮಾತ್ರೆ ಕೊಡೋ ಟೈಮ್ ಆಯಿತು, ಊಟ ಆದಮೇಲೆ ಮಾತ್ರೆ ಕೊಡಬೇಕು, ಊಟಕ್ಕೆ ಮುಂಚೆ ಮಾತ್ರೆ ಕೊಡಬೇಕು. ಚಿಕ್ಕದ್ರಿಂದ ಇಲ್ಲೇ ಇದ್ದು ಸೋದರ ಮಾವನ ಮನೇಲಿದ್ದರು, ಆದರೂ ಆಳ್ ಥರ ಇದ್ದೀನಿ. ಏನಾದರೂ ಒಂದು ಸ್ವಲ್ಪ ಕೆಲಸ ಮಾಡಲಿಲ್ಲ ಅಂದರೆ ಭಾರ್ಗವಿ ಮಾತ್ರೆ ಕೊಡಮ್ಮ, ಊಟ ಆಯ್ತಮ್ಮ, ತಿಂಡಿ ಆಯ್ತಮ್ಮ ಅಂತೇಳಿ ಇಲ್ಲೇ ಬಂದುಬಿಡ್ತಾರೆ. ಕೆಲಸದವಳು ಕೆಲಸದವಳು ಥರ ಮಾಡ್ಕೊಂಡಿದ್ದಾರೆ, ಕೆಲಸದವಳು, ಆದರೆ ಯಜಮಾನಿ ಪಟ್ಟ ಮಾತ್ರ ಸಿಗಲ್ಲ ಅಂತ ಭಾರ್ಗವಿ ಕೋಪದಿಂದ ಕಿರ್ಚಾಡ್ತಿರ್ತಾರೆ. ಇತ್ತ ವಿಶ್ವ, ಅದು ನಿನಗೆ ಮಾತ್ರ ಸಿಗಲ್ಲ ಬಿಡು ಅಂತ ಹೇಳ್ತಾರೆ. ಏನಂದೆ ಅಂತ ಭಾರ್ಗವಿ ಕೇಳ್ತಾರೆ. ಅದಕ್ಕೆ ಅದೇನೋ ಟೈಮ್ ಆಯಿತು ಅಂದೆ, ಮಾತ್ರೆ ಕೊಡಬೇಕು ಅಂದೆ, ಹೋಗು ಹೋಗು ಅಂತ ವಿಶ್ವ ಭಾರ್ಗವಿಗೆ ಹೇಳ್ತಾನೆ. ವಿಶ್ವ, ನಿನಗೆ ಗೆಲ್ಲಬೇಕು ಅಂತ ಯಾವತ್ತೂ ಅನ್ಸಿಲ್ಲ ಅಲ್ವಾ ನಿನಗೆ? ಗೆಲುವು ಅಂದರೆ ಏನು ಅಂತಲೇ ಗೊತ್ತಿಲ್ಲದೆ ಇರೋ ನೀನು ನನ್ನನ್ನು ನಡ್ಕೋತಾ ಇದೀಯಾ? ಬರ್ದಿಟ್ಕೋ, ನಾನೇ ಈ ಮನೆ ಯಜಮಾನಿ, ದೇಸಾಯಿ ಮನೆತನದ ಮಾಸ್ಟರ್ ಬ್ಲಾಸ್ಟರ್. ಹಾಗಂತ ಚಿಟ್ಕಿ ಹೊಡೆದು ಅಲ್ಲಿಂದ ಹೋಗ್ತಾಳೆ. ಇತ್ತ ವಿಶ್ವ ಈಗ ಏನು ಮಾಡ್ತಾಳೋ ಏನೋ ಅಂತೇಳಿ ಹೋಟೆಲ್ ನಾನಂತೂ ಹಿಟ್ ವಿಕೆಟ್ ಆಗಲಿಲ್ಲ ಅಂದರೆ ಸಾಕಪ್ಪ ಅಂತೇಳಿ ಸುಮ್ಮನಾಗ್ತಾನೆ. ಇತ್ತ ರಾಮ್ ಲೆಟರ್ನ ತೊಗೊಂಡು ತುಂಬಾ ಖುಷಿಯಿಂದ ರೂಮಿನೊಳಗೆ ಬರ್ತಾ ಇರ್ತಾನೆ. ಸಿಹಿ ನನಗೋಸ್ಕರ ಲೆಟರ್ ಬರ್ದು ಕಳಿಸಿರೋದೇ ದೊಡ್ಡ ಸರ್ಪ್ರೈಸ್ ನನಗೆ. I think ಅವಳು ನನ್ನನ್ನು ತುಂಬಾ ಮಿಸ್ ಮಾಡ್ಕೋತಿದ್ದಾಳೆ. ಹಾಯ್ ಅಂತ ಓದೋಕೆ ಶುರು ಮಾಡ್ತಾನೆ. ಅಷ್ಟರೊಳಗೆ ಭಾರ್ಗವಿ ಬಂದು, ಅಪ್ಪು ಏನೋ ಒಬ್ಬೊಬ್ಬನೇ ಮಾತಾಡ್ಕೋತಾ ಇದೆಯಾ ಅಂತ ಹೇಳ್ತಾರೆ. ಅದಕ್ಕೆ ರಾಮ್, ಏನಿಲ್ಲ ಚಿಕ್ಕಿ ಅಂತ ಹೇಳ್ತಾರೆ. ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳ್ತಾರೆ. ಹಾಗಲ್ಲ, ನಿನ್ನ ಮೇಲೆ ನಂಬಿಕೆ ಇದೆ, ಆದರೆ ಏನೋ ನನ್ನಿಂದ ಮುಚ್ಚಿಡ್ತಾ ಇದೆಯಾ ಅಂತ ಭಾರ್ಗವಿ ರಾಮನ್ನ ಕೇಳ್ತಾಳೆ. ಏನಿಲ್ಲ ಚಿಕ್ಕಿ, ಆಫೀಸಿಗೆ ಟೈಮ್ ಆಯಿತು, ನಾನು ಹೋಗ್ತೀನಿ ಅಂತಾಳೆ. ಓಕೆ, ನೀನು ರೆಡಿಯಾಗು, ಮಾವಂಗೆ ಮಾತ್ರೆ ಕೊಟ್ಟು ಬರ್ತೀನಿ, ಆಮೇಲೆ ಬಂದು ನಿನ್ನ ವಿಚಾರಿಸ್ಕೋತೀನಿ ಅಂತ ಹೇಳ್ತಾಳೆ ಭಾರ್ಗವಿ. ಅತ್ತ ಸೂರಿತಾತ ಭಾರ್ಗವಿ ಅಂತ ಕೂಗ್ತಾರೆ. ಬಂದೆ ಮಾವ, ರಾಮ್ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ ಭಾರ್ಗವಿ. ನೋಡು, ಇತ್ತೀಚೆಗೆ ನಿನ್ನ ಹೆಸರು ಹೇಳಿ ಎಕ್ಸ್ಕ್ಯೂಸ್ ತಗೋತಾ ಇದ್ದೀನಿ, ಬಂದೆ ಬಂದೆ.
ಭಾರ್ಗವಿ ಸರಿಯಾದ ಟೈಮಲ್ಲಿ ರಾಮ್ ಹೆಸರನ್ನ ಹೇಳಿ ನೀನು ನೆನಪಿಸ್ದೆ, ಎಲ್ಲ ಮರ್ತೋಗಿತ್ತು ಅಂತೇಳಿ ಬರ್ತಾರೆ. ಅದು ಏನು ತಾತ ಅಂತೇಳಿ ರಾಮ್ ಕೂಡ ಬರ್ತಾರೆ. ಭಾರ್ಗವಿ ಟ್ಯಾಬ್ಲೆಟ್ಸ್ ತೊಗೋತೀನಿ ಅಂತ ಹೋಗ್ತಾಳೆ. ಕೆಂಪು ಮಾತ್ರೆ ಕೊಡಮ್ಮ ಅಂತ ಸೂರಿ ತಾತ ಹೇಳ್ತಾರೆ. ಓಕೆ ತಾತ ಅಂತೇಳಿ ಭಾರ್ಗವಿ ಅಲ್ಲಿಂದ ಹೋಗ್ತಾರೆ. ಇತ್ತ ತಾತ ರಾಮನ ಕುಣಿಸ್ಕೊಂಡು, ಯಾವುದೋ ಸ್ಕೂಲಲ್ಲಿ ನನ್ನನ್ನು ಗೆಸ್ಟಾಗಿ ಕರೆದಿದ್ದಾರೆ, ನಿನ್ನ ಹೆಸ್ರು ಹೇಳ್ತೀನಿ, ನನ್ನ ಬದಲು ನೀನೇ ಹೋಗಿದ್ದು ಬಾರೋ ಅಂತ ರಾಮ್ಗೆ ಹೇಳ್ತಾರೆ. ರಾಮ್ ಸ್ಕೂಲಾ, ನೋ ವೇ ಅಂತ ಹೇಳ್ತಾನೆ. ನೀವೆಲ್ಲಿ, ನಾನೆಲ್ಲಿ, ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ತಾತ ಅಂತ ರಾಮ್ ಹೇಳ್ತಾರೆ. ಹಾಗೆ ನೀನು ಈಗಂದರೆ ಹೇಗೋ, ನೀನಂತ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಪರ್ಸನ್ ಹೋದರೆ ಸ್ಫೂರ್ತಿಯಾಗಿರುತ್ತೆ ಕಣೋ ಮಕ್ಕಳಿಗೆ ಅಂತ ತಾತ ಹೇಳ್ತಾರೆ. ತಾತ ನಿಮ್ಗೆ ವಯಸ್ಸಾಗಿದೆ, ನಾನಿದ್ದೀನಿ, ನಾನೆಲ್ಲ ಜವಾಬ್ದಾರಿ ತಗೋತೀನಿ ಅಂತ ಹೇಳಬೇಕು. ಇದನ್ನು ಬಿಟ್ಬಿಟ್ಟು ಮುದ್ಕಾಗಿದ್ದೀನಿ ಅಂತ ಹೇಳ್ಬಿಟ್ಟು ಹೀಗೆಲ್ಲ ಮಾಡೋದಾ? ತಾತ ಹೀಗೆಲ್ಲ ಮಾತಾಡಬೇಡಿ, ನಿಮ್ಗೆ ವಯಸ್ಸಾದರೂ ನಿಮ್ಮನ್ನು ನೋಡ್ಕೊಳ್ಳೋಕ್ಕೆ ನಾನಿದ್ದೀನಿ, ಎಲ್ಲಕ್ಕಿಂತ ಹೆಚ್ಚಾಗಿ ಚಿಕ್ಕಿ ಇದ್ದಾರೆ ಅಂತಾರೆ. ಆಗ ಭಾರ್ಗವಿ, ಹ್ಞೂ ಕಣೋ, ನಾನಿರೋದೇ ಈ ಮುದುಕನ್ನ ನೋಡ್ಕೊಳ್ಳೋಕ್ಕೆ ಅಂತ ಬೈಕೋತಾ ಇರ್ತಾಳೆ. ಈ ಮನೆ ಮಗನ ಮೆರೆಸೋಕೆ, ಈ ಮನೇಲಿರೋ ದಂಡಪಿಂಡದ ಸೇವೆ ಮಾಡೋಕೆ ಅಂತ ಬೈಕೋತಾ ಇರ್ತಾಳೆ. ನನ್ನ ಕರ್ಮ, ಯಜಮಾನಿಯಾಗಿ ಮೆರಿಬೇಕಾದವಳು ಕೆಲಸದೊಳಗಿದ್ದೀನಿ ಅಂತ ಬೈಕೋತಾಳೆ. ನೀವೆಲ್ಲ ಚೆನ್ನಾಗಿ ನೋಡ್ಕೊಂಡಿರೋದಕ್ಕೆ ಕಣೋ ನಾನು ನೆಮ್ಮದಿಯಾಗಿದ್ದೀನಿ ಅಂತ ಸೂರಿ ತಾತ ಹೇಳ್ತಾರೆ. ಮಾವಯ್ಯ ಮಾತಾಡಿ ಸಾಕು, ತಿಂಡಿ ಮಾಡೋಣ ನಡೀರಿ ಅಂತ ಭಾರ್ಗವಿ ಕರೀತಾರೆ. ಇತ್ತ ಸಿಹಿಗೆ ಫ್ರೆಂಡಿಂದ ಕಾಲ್ ಬರುತ್ತೆ. ಸಿಹಿ, ನೀನು ನಾನು ಕಳಿಸಿದ ಲೆಟರ್ ತಲುಪ್ತು ಕಣೆ, ತುಂಬ ಖುಷಿ ಆಯಿತು ಕಣೆ, thank you ಕಣೆ ಅಂತ ಹೇಳಿ ಮಾತಾಡ್ತಾಳೆ. ಆಗ ಸಿಹಿ, ಸೀತಮ್ಮ, ನಾನು ಕೊಟ್ಟಿರೋ ಲೆಟರು ನನ್ನ ಫ್ರೆಂಡಿಗೆ ಹೋಗಿದೆಯಂತೆ, ಹಾಗೆ ಬೇರೆ ಲೆಟರು ಹೋಗಿರ್ತಲ್ವ ಅಂತ ಕೇಳ್ತಾರೆ. ಹೌದು ಹೌದು ಸಿಹಿ, ಬೆಂಗಳೂರಲ್ಲೇ ಇದ್ದರೆ ಖಂಡಿತ ತಲುಪಿರುತ್ತೆ. ನಾನು ಹೇಳಿಲ್ವಾ ಲೆಟರ್ ಕಳಿಸಿದಾಗ ಅದನ್ನು ಓದೋ ಖುಷಿನೇ ಬೇರೆ ಅಂತ. ಇತ್ತ ಸಿಹಿ, ಹಾಗಿದ್ರೆ ನನ್ನ ಫ್ರೆಂಡ್ಗೆ ಲೆಟರ್ ತಲುಪಿರುತ್ತೆ, ಆದರೆ ಅವರಿಂದ ರಿಪ್ಲೈನೇ ಬರಲಿಲ್ವಲ್ಲ, ಮೆಸೇಜೇ ಮಾಡಲಿಲ್ವಲ್ಲ ಅಂತಿರ್ತಾಳೆ. ಅಷ್ಟರಲ್ಲಿ ಫೋನಿಗೆ ಒಂದು ಮೆಸೇಜ್ ಬರುತ್ತೆ. ಆಗ ಸಿಹಿ, ಸೀತಮ್ಮ ನೀನು ಫೋನ್ ತೊಗೋಬೇಡ, ನನ್ನ ಫ್ರೆಂಡು ನಾನು ಕಾರ್ಡ್ ಕಳಿಸಿರೋದಕ್ಕೆ ನನಗೆ ರಿಪ್ಲೈ ಮಾಡಿರ್ತಾರೆ, ನಾನು ನೋಡ್ತೀನಿ ಅಂತ ಹೇಳ್ತಾಳೆ. ಇತ್ತ sitha, ನನಗೆ ಗೊತ್ತು ಸಿಹಿ, ನೀನು ನಿನ್ನ ಫ್ರೆಂಡ್ ರಾಮನ್ ಲೆಟರ್ಗೆ ಕಾಯ್ತಾ ಇದೀಯ ಅಂತ, ರಾಮ್ ಮೆಸೇಜ್ಗೆ ನೀನು ಕಾಯ್ತಾ ಇದೀಯ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಮೊಬೈಲ್ ಓಪನ್ ಮಾಡ್ತಾರೆ. ಆಗ ಒಂದು ಮೆಸೇಜ್ ಬಂದಿರುತ್ತೆ. ಇದನ್ನು ನೋಡಿದ sitha ತುಂಬಾ ಗಾಬರಿಯಾಗಿ ನಿಲ್ತಾಳೆ. ಇಲ್ಲಿಗೆ ಬುಧವಾರದ ಸೀತಾರಾಮ ಧಾರಾವಾಹಿಯ ಸಂಪೂರ್ಣ ಸಂಚಿಕೆ ಮುಗೀತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.